ಹಬ್ಬ ಅಪ್ಪ ವರ್ಷಕ್ಕೊಂದ್ಸತಿ ಬರತ್ತೆ DJ sound, ಅವ್ರಿಗೇನ್ ಈ ತರ ಎಲ್ಲ ಆಗತ್ತಂತ ಅವ್ರಿಗೇನ್ ಗೊತ್ತಿರತ್ತಾ? ಅಲ್ಲಿ ಏಕಾಏಕಿ ದರಿದ್ರ ಹಿಡಿದವನು ಇದ್ದಾನಲ್ಲ ಅವನು ಟ್ರಕ್ ಡ್ರೈವರು ಬಂದ್ಕೊಂಡು ಹರ್ಸ್ಕೊಂಡು ಹೋದ್ನಲ್ಲ, ಆತ್ನಿಗೆ ಸರಿಯಾಗಿ ಬಾರ್ಸಿದ್ದಾರೆ. ಇನ್ನೂ ಜಾಸ್ತಿ ಬಡಿಬೇಕಿತ್ತು ಆತ್ನಿಗೆ, ಇನ್ನೂ ಜಾಸ್ತಿ ಹೊಡಿಬೇಕಿತ್ತು. ಏನು ಒಂದು ಮೆರವಣಿಗೆ ಹೋಗ್ತಾ ಇರುವಂತ ಸಂದರ್ಭದಲ್ಲಿ ಜನ ಗುಂಪಿದೆ, ಅಲ್ಲೇನೋ ಆಗ್ತಾ ಇದೆ ಅಂತ ಹೇಳ್ಕೊಂಡು ಅವನಿಗೆ ಮನ್ಸಲ್ಲಿ ಅನ್ಕೋಬೇಕು, ಅವನು ಅಲ್ಲೇನೋ ಆಗ್ತಾ ಇದೆ ಅಂತ ವೆಹಿಕಲ್ ಸ್ಲೋ ಮಾಡ್ಬೇಕು. ಈತ ಸ್ಲೋ ಮಾಡದೆ ಏಕ್ದಮ್ ಎಸ್ಲೇಟರ್ ಜಾಸ್ತಿ ಕೊಟ್ಟು ನುಗ್ಗಿಸ್ತಾನಂತ ಹೇಳಿದ್ರೆ ಇವನ್ ಯಾವ ಸೀಮೆ ದರಿದ್ರ ಡ್ರೈವರ್ ಇವನು? ಇವನಿಗೆ ಲೈಸೆನ್ಸ್ ಕೊಟ್ಟಿರುವಂತ ಅಯೋಗ್ಯ RTO ಯಾರು? ಹಾಗಾದ್ರೆ ಯಾರು ಇವನಿಗೆ ಲೈಸೆನ್ಸ್ ಕೊಟ್ಟಿದ್ವು ಅಂತ? ಏನೋ ಒಂದು ಸಮಾವೇಶನೋ ಅಥವಾ ಏನೋ ಒಂದು ಈ ತರ ಮೆರವಣಿಗೆ ಹೋಗ್ತಾ ಇರುವಂತ ಸಂದರ್ಭದಲ್ಲಿ ಹೋಗ್ಲಿ ಬಿಡಿ, ರೋಡಲ್ಲಿ ಒಂದ್ 4 ಜನ ನಿಂತ್ಕೊಂಡಿದ್ರು ಅಂತ ಹೇಳಿದ್ರೆ ಅಲ್ಲಿ ಏನೋ ಆಗಿದೆ ಅಂತ ಲೆಕ್ಕ. ಈತ ಏಕದಮ್ ಎಕ್ಸ್ಲೇಟರ್ ಮೆಟ್ಕೊಂಡು ಹೋಗ್ತಾನಂತ ಹೇಳಿದ್ರೆ ಹೈ ಸ್ಪೀಡ್ ಅಲ್ಲಿ ಈತ ಯಾವ ಸೀಮೆ ದರಿದ್ರ ಡ್ರೈವರ್ ಅಂತ ಇವನಿಗೆ ಲೈಸೆನ್ಸ್ ಕೊಟ್ಟಿರುವಂತಹ ದರಿದ್ರ RTO ಯಾರು? ದುಡ್ಡು ತಗೊಂಡ್ ಕೊಟ್ಟ ಹಾಗಾದ್ರೆ ಈತನನ್ನ ಹಾಕೊಂಡಿದ್ನಲ್ಲ ದರಿದ್ರ ಪುಣ್ಯಾತ್ಮ ಓನರ್ ಯಾರು ಅಂತ ವೆಹಿಕಲ್ಗೆ?